ಕೆಲಸ ದನ ಕರ ಹಳ್ಳಿಯಲ್ಲಿ ಎಲ್ಲ ಸುಖನೂ ಐತಿ.
ಹಳ್ಳಿಯಲ್ಲಿ ಏನ್ ಸುಖ ಐತ್ರಿ? ಪ್ರಿಯ ವೀಕ್ಷಕರೇ, ನಮ್ಮ ಮಹೇಂದ್ರಣ್ಣ ಈಗಾಗಲೇ ನೀವು ವಿಡಿಯೋದಲ್ಲಿ ಅವರು ಧರ್ಮಪತ್ನಿಯ ಬಗ್ಗೆ ಹೇಳಿದ್ರು. ಆ, ನಾವು ಕೇಳೋಣ ಅಂತ ಬಂದಿದ್ದೀವಿ. ಅಕ್ಕ, ನಿಮ್ ಹೆಸರು?
ನಮ್ಮ ಹೆಸರು ಸುಧಾ.
ಸುಧಾ.
ಹ್ಮ್
ಆ, ಅಕ್ಕ, ನಿಮ್ ಯಜಮಾನ್ರು ಹೇಳಿದ್ರು ಅವ್ರ ಕಷ್ಟ ಕಾಲದಲ್ಲಿ ಬಹಳ ನೀವು ಸಹಕಾರ ಕೊಟ್ಟಿದ್ದೀರಿ ಅಂತ.
ಹ್ಮ್ ಅಲ್ಲ ಹೌದು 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 ಸಹಕಾರ ಕೊಟ್ಟಿದ್ದೇನೆ.
ಯಾವ ತರ ಸಹಕಾರ?
ಎಲ್ಲದಾಗೂ ಎಲ್ಲದಾಗೂ ಹೋಗಿದ್ದೇವೆ ನಾವು.
ಹ್ಮ್ ಅಂದ್ರೆ
ಹ್ಮ್ ಗದ್ದೆ ಕೆಲಸ, ಮನೆ ಕೆಲಸ, ದನ ಕರ ಎಲ್ಲದ್ರಾಗೂ.
ಅಷ್ಟ್ ಯಾವ ನೀವು ಮದ್ವೆಗೆ ಎಷ್ಟು ವರ್ಷ ಆಯ್ತು?
ನಮ್ಮ ಮದುವೆಯಾಗಿ ಮೂವತ್ತು ವರ್ಷ.
ಮೂವತ್ತು ವರ್ಷ ಆಯ್ತು.
ಹ್ಮ್
ಈ ಮೂವತ್ತು ವರ್ಷದ ಸುದೀರ್ಘ ಜೀವನದಲ್ಲಿ ಕಷ್ಟ ಸುಖ ಎರಡೂ ನೋಡಿದ್ದೀರಿ.
ಕಷ್ಟ ಸುಖ ಎಲ್ಲ ನೋಡಿದೆ ನಾವು.
ಒಂದು ಯಾವ್ದಾದ್ರು ಕಷ್ಟ ನೆನಪು ಮಾಡ್ರಿ ಅಂದ್ರೆ ಯಾವ ಕಷ್ಟ ನೆನಪು ಮಾಡಕ್ ಇಷ್ಟಪಡ್ತೀರಿ? ನಿಮ್ ಕಾಲದಲ್ಲಿ ಬಹಳ ಕಷ್ಟ.
ಕಷ್ಟ ಕಷ್ಟ ಅಂದ್ರೆ ಸುಖದಾಗ ಹೋದೇವಿ, ಕಷ್ಟದಾಗ ಹೋದೆವು ನಾವು.
ಹ್ಮ್
ನಾವೇನಪ್ಪ ಈಗ ನಮಗೆ ಇದಾದ್ಮೇಲೆ ನಾವು ಸ್ವಲ್ಪ ಅನುಭವಿಸ್ತಾ ಇರೋದು.
ಅಂದ್ರೆ ಅವರಿಗೆ ಎರಡು ಇಪ್ಪತ್ತರಲ್ಲಿ ಇದು ಸ್ತನ ಕ್ಯಾನ್ಸರ್ ಅಂತಂದು ಹೇಳಿ ಇದಾಯ್ತು.
ಆಪರೇಷನ್ ಬೇರೆ. ಹಾ
ಹಾ ಹಾ ಹಾ
ಹಾಗಾಗಿ ಆಪರೇಷನ್ ಆಯ್ತಲ್ಲ,
ಇಷ್ಟು ವರ್ಷ ನಾವು ಚೆನ್ನಾಗೇ ಇದ್ವಿ ಸುಖವಾಗಿ.
ಹ್ಮ್
ಆದ್ರೆ ಇವಾಗ ಆರೋಗ್ಯವಾಗಿದ್ದಾರೆ.
ಹ್ಮ್
ಕರೆಕ್ಟ್ ಟ್ರೀಟ್ಮೆಂಟ್ ಎಲ್ಲ ಇದು ಮಾಡಿ ಆರಾಮಿದ್ದಾರೆ.
ಹ್ಮ್ ಹ್ಮ್
ಇವಾಗ ಚೆನ್ನಾಗದೀವಿ.
ಆ, ಅಕ್ಕ, ಈ ಹಳ್ಳಿ ಜೀವನ ಪೇಟೆ ಜೀವನ ಅಂತ ಇದೆ. ಈ ಹಳ್ಳಿ ಜೀವನಕ್ಕೂ ಪೇಟೆ ಜೀವನಕ್ಕೂ ಇರೋ ವ್ಯತ್ಯಾಸ.
ಹ್ಮ್ ಎಲ್ಲ ಪೇಟೆ ಪೇಟೆಗಿಂತ ಹಳ್ಳಿ ಜೀವನನೇ ಇದು.
ಬಹಳ ಜನ ಪೇಟೆ ಜೀವನ ಇಷ್ಟ ಅಂತಾರೆ, ನೀವೇನ್ ಹೇಳ್ತೀರಿ?
ಹ್ಮ್ ಇಷ್ಟ ಅಂತಾರೆ ಅಂದ್ರೆ ಅವ್ರು ಓಡಾಡಕ್ಕೆ ಇದ್ ಮಾಡಕ್ಕೆ ಅವ್ರಿಗೆ ಇಷ್ಟ. ನಮಗೆ ಕೆಲಸ ದನ ಹಳ್ಳಿಯಲ್ಲಿ ಎಲ್ಲ ಸುಖನೂ ಐತಿ.
ಹಳ್ಳಿಯಲ್ಲಿ ಏನ್ ಸುಖ ಐತ್ರಿ? ಏನ್ ಸುಖ ಐತಪ್ಪ?
ಸುಖ ಐತಿ ಅಂದ್ರೆ ತಿನ್ನಾಕೆ ಉಣ್ಣಾಕೆ, ನಾಲ್ಕು ಜನ ಬಂದ್ರೆ ಊಟಕ್ಕೆ ನೀಡಕ್ಕೆ ಎಲ್ಲ.
ನಾಲ್ಕು ಜನ
ನಾಲ್ಕ್ ಜನ ಬಂದಾಗ ಜನ ಬೇಜಾರಾಗ್ತಾರೆ.
ಹ್ಮ್ ಏನು ಬೇಜಾರಾಗಲ್ಲ ನಾವು ಹಳ್ಳಿಯರು.
ನೀವೇ ನಾಲ್ಕ್
ಜನ ಬಂದಷ್ಟು ಸಂತೋಷ.
ಹ್ಮ್ ನಮಗೆ ಜನ ಬಂದಷ್ಟು ಖುಷಿನೇ.
ಏನ್ ನಾಲ್ಕ್ ಜನ ಬಂದು ಊಟ ಮಾಡಿದ್ರೆ ಕೆಲ್ಸ ಜಾಸ್ತಿ ಆಯ್ತಲ್ಲಕ್ಕ?
ಆದ್ರೆ ನಾವೆಲ್ಲದಕ್ಕೂ ಹೊಂದ್ಕೊಂತೇವಿ. ಅದೇ ಪ್ಯಾಟಿಗೆ ಹೋದ್ರೆ ಅವ್ರು ಹಿಂದ್ ಮುಂದ್ ನೋಡ್ತಾರ ಅವ್ರು.
ಹಾ, ಈ ಹಳ್ಳಿದೊಳಗೆ ಏನ್ ಸುಖ ಅಂತ, ಹಳ್ಳಿಯೊಳಗೆ ಏನ್ ಸುಖ ಅಂತ ಅನ್ಸಿದೆ ನಿಮಗೆ?
ಹ್ಮ್ ಹಳ್ಳಿ ಒಳಗೆ ಅಂದ್ರೆ ಎಲ್ಲದೂ ಊಟಕ್ಕೆ ತಿನ್ನಕ್ಕೆ ಅಷ್ಟು ನಾವು ಪೇಟೆ ಪಟ್ಟಣ ಅಂತ ಅಡ್ಡಾಡಲ್ಲ ನಾವು ಹಂಗೆ ಹಳ್ಳಿಯರು. ನಾವು ದನ ಕರ ಮುಂದುವರಿಬೇಕು, ನಾವು ನೀನು ಇಂಪ್ರೂವ್ ಆಗ್ಬೇಕು ಅನ್ನೋದ್ರಾಗಿರ್ತೇವೆ.
ಹ್ಮ್ ನಿಮ್ ಹಳ್ಳಿ ಒಳಗೆ ಹೋಟ್ಲ್ ಇಲ್ಲ, ಪಿಕ್ಚರ್ ಟಾಕೀಸ್ ಇಲ್ಲ, ಯಾವ ತರ ಸೌಲಭ್ಯ ಇಲ್ಲ, ಕರೆಂಟ್ ದಿನಕ್ ನಾಲ್ಕ್ ಸತಿ ತೆಗಿತಾನೆ, ಆದ್ರೂ ಹಳ್ಳಿ ಸುಖ ಇದೆ ಅಂತ ಹೆಂಗ್ ಹೇಳಕ್ ಸಾಧ್ಯ ನೀವು?
ಹ್ಮ್ ಎಲ್ಲದ್ರು ನಾವು ಮಾಮೂಲು ಹೊಚ್ಕೆ ಮಾಡಂಗ್ ಮಾಡೇ ಬರ್ತೇವ್ ನಾವು.
ಹಾ ಹಾ
ಹ್ಮ್ ದೀಪಗಳು, ಮೊಬೈಲ್ ಬ್ಯಾಟ್ರಿಗಳು, ಇವು ಚಾರ್ಜರ್ ಬ್ಯಾಟ್ರಿ ಹಾಕ್ಯಂಡ್ ನಾವು ಮಾಡ್ಕೊಂತೇವ್ ನಾವು.
ಇಷ್ಟು ಕಷ್ಟ ಬಂದ್ರು ಹಳ್ಳಿ ಬಗ್ಗೆ ಆಸಕ್ತಿ, ಪ್ರೀತಿ, ವಿಶ್ವಾಸ ಉಳಿಯಕ್ ಮುಖ್ಯ ಕಾರಣ ಏನಂತ ಅನ್ಸತ್ತೆ?
ಹ್ಮ್ ಹ್ಮ್ ಏನ್ ಅನ್ಸುತ್ತೆ ಅಂದ್ರೆ
ಹೋಟ್ಲಿಲ್ಲ ನಿಮ್ಮೂರೊಳಗೆ,
ಹೋಟ್ಲಿಲ್ಲ ಅಂದ್ರೆ ನಾವು ಮನೆಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ತೇವೆ.
ಹೋಟ್ಲ್ ಅವಶ್ಯಕತೆ ಬೀಳಲ್ಲ ನಿಮಗೆ.
ಹೋಟ್ಲಿಗೆ ಅಂತ ನಾವ್ ಯಾವಾಗ್ಲೂ ಹೋಗಿಲ್ಲ, ಏನೋ ಅಪರೂಪ ಹೊರಗಡೆ ಹೋದ್ರಷ್ಟೇ ಊಟ.
ಹೋಟ್ಲ್ ಊಟ ಮಾಡಿದ್ದೀರಾ?
ಹ್ಮ್ ಏನೋ ಅಪರೂಪ ಹೋಗಿದ್ ಮಾಡ್ತೇವಿ, ಅಪರೂಪ.
ಹಾ
ಹ್ಮ್ ಹ್ಮ್
ಹ್ಮ್ ಈಗ ನೀವು ನಿಮ್ ಮನೆಯವರ ಜೀವನದಲ್ಲಿ ಬಂದು ಮೂವತ್ತು ವರ್ಷ ಆಯ್ತು.
ಹಾ ಮೂವತ್ತು ವರ್ಷ ಆಯ್ತು.
ಈ ಮೂವತ್ತು ವರ್ಷ ಸುದೀರ್ಘ ಜೀವನದಲ್ಲಿ ಏನೇನು ಕಷ್ಟ ಸುಖ ಅಂತ ಏನ್ ನೋಡಿದ್ದೀರಿ?
ಸುಖ ಅಂತ ಗಂಡನ ಹತ್ರ ಬಾ ಸುಖವಾಗಿ ಎಲ್ಲದ್ರಾಗೂ ಸುಖವಾಗಿ ನಾವು.
ನಿಮ್ಮ ಯಜಮಾನರು ನಿಮಗೆ ಸುಖವಾಗೇ ಇಟ್ಟಿದ್ದಾರೆ.
ಸುಖವಾಗಿ ಇಟ್ಟಿದ್ದಾರೆ ನಾವು.
ಮಹೇಂದ್ರಣ್ಣನ ಮೇಲೆ ಏನಾದ್ರು ಇದ್ದಿದೀಯಾ, ನನಗೆ ಸುಖವಾಗಿ ನೋಡ್ಕೊಂಡಿಲ್ಲ ಅನ್ನೋ ಕೊರಗಿದೀಯಾ?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ.
ಬಿ ಎ ಓದಿದ್ದಾರೆ, ಕೃಷಿ ಕೆಲಸ ಮಾಡಿದಾರಲ್ರಿ.
ಚೆನ್ನಾಗಿ ಎಲ್ಲ ಚೆನ್ನಾಗೇ ಇಟ್ಕೊಂಡಿದಾರ ಅವ್ರು ನಮ್ಮನ್ನ. ಹ್ಮ್.
ನೀವು ಬರ್ಬೇಕಾದ್ರೆ ಎಷ್ಟು ಎಕರೆ ಜಮೀನ್ ಇತ್ತು ಇವರಿಗೆ?
ಆರು ಎಕರೆ.
ಆರ್ ಎಕರೆ ಜಮೀನ್ ಇತ್ತು.
ಹ್ಮ್.
ಈಗ ಆರ್ ಎಕರೆ ಜಮೀನ್ ತಗೊಂಡ್ ಜೀವನ ಮಾಡಿ. ನಿಮ್ ಸ್ವಂತೂರು ಯಾವ್ದಮ್ಮ?
ಜಕ್ಕಿನಕೊಪ್ಪ, ಶಿಕಾರಿಪುರ.
ಶಿಕಾರಿಪುರ
ಶಿಕಾರಿಪುರ ತಾಲೂಕು
ಜಕ್ಕಿನಕೊಪ್ಪ.
ಜಿಕ್ ಜಕ್ಕಿನಕೊಪ್ಪ.
ಜಕ್ಕಿನ ಕೊಪ್ಪ. ಹ್ಮ್ ನೀವೆಷ್ಟ್ ಜನ ಅಣ್ಣ ತಮ್ಮ?
ನಾವು ಐದು ಜನ ಅಣ್ಣಗಳು, ಈ ಮೂವರು ಅಕ್ಕ ತಂಗಿಯರು.
ಹಾ, ಎಂಟು ಜನ ಕುಟುಂಬ.
ಹ್ಮ್.
ನಿಮ್ ತಂದೆ
ನಮ್ಮ ತಂದೆ ಮಲ್ಲಪ್ಪ ಗೌಡ್ರು ಪಟೇಲ್ ಜಕ್ಕಿನಕೊಪ್ಪ.
ಪಟೇಲ್
ಮಲ್ಲಪ್ಪ ಜಕ್ಕಿನ ಜಕ್ಕಿನ ಕೊಪ್ಪದ ಮಲ್ಲಪ್ಪ ಗೌಡ್ರು ಅಂತ ಹೇಳಿದ್ರೆ ನಿಮ್ ತಂದೆಯವರು.
ಕೊಪ್ಪ ಪಟೇಲ್ ಮಲ್ಲಪ್ಪ ಗೌಡ್ರು. ಹ್ಮ್. ಮಲ್ಲಪ್ಪ ಮಲ್ಲಪ್ಪ. ಹ್ಮ್ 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 ಹ್ಮ್.
ಭಾರಿ ದೊಡ್ಡ ಕುಟುಂಬ ನಿಮ್ದು, ಹೆಸರು ಮಾಡಿದಂತ ಕುಟುಂಬ. ನೋಡಿ ವೀಕ್ಷಕರೇ, ಇವರು ಜಕ್ಕಿನ
ಕೊಪ್ಪ
ಕೊಪ್ಪ.
ಜಕ್ಕಿನ ಕೊಪ್ಪ ಮಲ್ಲಪ್ಪ ಪಟೇಲ್ರ
ಹ್ಮ್ ಹ್ಮ್
ಮಗಳು ಸುಧಾ
ಮಗಳಾದಂತಹ ಸುಧಾರ್ ಅವರು.
ಹ್ಮ್.
ಅಷ್ಟು ದೊಡ್ಡ ಕುಟುಂಬದಿಂದ ಈ ಹಳ್ಳಿ ಕಳ್ಸ್ದಾಗ ಬೇಜಾರಾಗಿಲ್ಲೇನ್ರಿ?
ಏನು ಬೇಜಾರಾಗಲ್ಲ. ಆ ಕಡೆ ಒಂದ್ ಸ್ವಲ್ಪ ಬಯಲು ಸೀಮೆ, ಈ ಕಡೆ ಮಲ್ನಾಡ.
ಹ್ಮ್
ನಮ್ ಕಡೆ ಎಲ್ಲ ಭತ್ತ ಗಿತ್ತ ಬೆಳೀತಿದ್ದಲ್ಲ ಅವಾಗೆಲ್ಲ. ನಾ ಇವಾಗೆಲ್ಲ ಎಲ್ಲರೂ ಮಾಡ್ಕೊಂತಾರೆ, ಎಲ್ಲರೂ ಊಟ ಮಾಡ್ತಾ ಇದಾರೆ ಈಗ. ಅವಾಗೆಲ್ಲ ಮತ್ತೆ ಅನ್ನ ಅಂದ್ರೆ ಅದೇನೋ ಒಂಥರ
ಜೋಳ.
ಇಲ್ಲಿ ಬಂದಾಗ ನಿಮ್ಗೆ ಒಂಥರ ಅನ್ಸಿಲ್ಲ?
ಅತ್ಲಾಗೆ ಜೋಳ ಅಕ್ಕಿ. ಹಾ, ಏನು ಅನಿಸ್ತಿಲ್ಲ. ನಾವ್ ಇಲ್ಲಿ ತಕ ಇಲ್ಲಿ ಹೊಂದ್ಕೊಂತಿದ್ವಿ, ಅಲ್ಲಿ ಹೋದ್ರೆ ಅಲ್ಲಿ ಹೊಂದ್ಕೊಂತಿದ್ವಿ. ಇಲ್ಲ ಇಲ್ಲ, ಬೇರೆ ಬೇರೆ.
ಸಂಬಂಧದಲ್ಲಿದ್ದೀರಾ ಏನಾರು? ಹಾ ಹಾ ಹೊಸ್ದಾಗ್ ಬಂದಾಗ ಸ್ವಲ್ಪ ಟೆನ್ಷನ್ ಆಗಿರ್ಬೇಕು.
ಹ್ಮ್, ಟೆನ್ಷನ್ ಮತ್ತೆ ಅತ್ತೆ ಮನೆ ಸೊಸೆ ಬಂದ ಟೆನ್ಷನ್ ಇದ್ದೇ ಇರುತ್ತೆ.
ಅತ್ತೆ ಸೊಸೆ ಜೀವನ ಅಂತ ನೋಡಿದ್ದೀರಿ ನೀವು, ಒಂದು ಸೊಸೆಯಾಗಿ ಬಂದಿದ್ದೀರಿ. ಈಗ ನಿಮ್ ಜೀವನದಲ್ಲೂ ನೀವು ಅತ್ತೆ ಆಗಿದ್ದೀರಿ.
ನಾವು ಈಗ ಜೀವನದಾಗ ಅತ್ತೆ ಆಗಿದಾವ ಮತ್ತೆ.
ಈ ಅತ್ತೆ ಸೊಸೆ ಜೀವನದ ಸಾರಾಂಶ ಏನು?
ನಾವು ಹಂಗೇನಿಲ್ಲ, ನಾವು ಹೇಳ್ಕೊಡ್ತೇವೆ ಸೊಸೆಯರಿಗೆ, ಅದನ್ ಮಾಡ್ರಿ ಇದನ್ ಮಾಡ್ರಿ ಕಲೀರಿ.
ಸೊಸೆಂದ್ರಿಗೆ ಅತ್ತೆ ನೋಡಿದ್ರೆ ಆಗಲ್ಲ, ನಿಮ್ ಮನೆಯಲ್ಲೂ ಹಂಗೇನಾರು ಇದೆಯಾ?
ಇಲ್ಲ ಇಲ್ಲ, ಹಂಗೆಲ್ಲ ಏನು ಇಲ್ಲ.
ಸುಖವಾಗಿದ್ದೀರಿ ಅಲ್ಲಿ, ನೀವು ಮುಕ್ತ ಮನಸ್ಸಿಂದ ಮಾತಾಡ್ತೀರಕ್ಕ,
ಏನೇ ಅಲ್ಲ, ಏನೇ ಹೇಳಿದ್ರು ಅವಕ್ಕೇನು ಬೇಜಾರು ಮಾಡ್ಕೊಳಲ್ಲ, ನಾವು ಬೇಜಾರು ಮಾಡ್ಕೊಳಲ್ಲ. ಅವರು ತಿಳ್ಕೊಬೇಕು ಬುದ್ಧಿನ.
ತುಂಬಾ ವಿಶ್ವಾಸದಲ್ಲಿದ್ದೀರಿ.
ಹ್ಮ್.
ಕೆಲವೊಂದು ಸಾಂದರ್ಭಿಕ ಪ್ರಶ್ನೆ ಕೇಳಿದೆ, ಆ ಬೇಜಾರಾಗ್ಬೇಡಿ, ನಾನ್ ನಿಮ್ ತಮ್ಮ ಅಂತ ತಿಳ್ಕೊಳ್ಳಿ.
ಏನಿಲ್ಲ. ಹ್ಮ್.
ಆ ಒಂದು ಅನ್ಯೋನ್ಯತೆ, ಒಂದು ವಿಶ್ವಾಸ, ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋ ವಿಚಾರದಲ್ಲಿ ನಾನು ನಿಮ್ಮ ಹತ್ರ ಸ್ವಲ್ಪ ಮುಕ್ತವಾಗಿ ಮಾತಾಡಿದ್ದೇನೆ.
ಹ್ಮ್.
ಪ್ರಿಯ ವೀಕ್ಷಕರೇ, ಮಹೇಂದ್ರಣ್ಣನವರ ಕುಟುಂಬ ಜೀವನದಲ್ಲಿ ಪಟ್ಟಂತ ಯಶಸ್ಸು, ಗೆಲುವು, ಸೋಲು ಎಲ್ಲವೂ ಮುಕ್ತವಾಗಿ ಹಂಚ್ಕೊಂಡಿದ್ದಾರೆ. ಈ ಒಂದು ಕೃಷಿ ಕುಟುಂಬ ಸುಖಕರವಾಗಿರ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ಬೇಕಂತ ಇಷ್ಟಪಡ್ತೀನಿ?
ಮನೆಯಲ್ಲೇ ಕೇಳ್ರಿ, ಹೇಳ್ತಾರ ಅವ್ರು.
ಕಡೆಯದಾಗಿ ಮಹೇಂದ್ರಣ್ಣ, ನಿಮ್ ಕುಟುಂಬದ ಜೊತೆ ಸಂದರ್ಶನ ತಗೊಂಡೆ, ಕಡೆಯದಾಗಿ ಏನ್ ಅನಿಸ್ತಾ ಇದೆ?
ಯಾಕೆಂದ್ರೆ ಅದು ಇವತ್ತಿನ ಕಾಲದಲ್ಲಿ ಅದೇ ಕೃಷಿ ಇವತ್ತು ನಶಿಸಿ ಹೋಗ್ತಾ ಇದೆ ಅನ್ಸುತ್ತೆ.
ಆದ ಕಾರಣ ಈಗ ಸರ್ಕಾರ ಅದು ರೈತರಿಗೆಲ್ಲ ಸ್ವಲ್ಪ ನೆರವು ನೀಡಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತಂದೇಳಿ ನಾವು ಆಶಿಸ್ತೇವೆ.
ನಮಗೆ ಈ ಮುಂಚೆ ನೋಡಿದ್ರೆ ನೀವು
ಇಲ್ಲ, ನೋಡ್ಲಿಲ್ಲ, ಇದೇ ಮೊದಲನೇ ಬಾರಿ.
ನಮ್ಮ ಭೇಟಿ ಅನಿರೀಕ್ಷಿತ.
ಅನಿರೀಕ್ಷಿತ, ಹೌದು.
ಈ ಭೇಟಿಯ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಭೇಟಿಯ ಬಗ್ಗೆ ಬಹಳ ಸಂತೋಷ ಅನಿಸ್ತಿದೆ. ನಮ್ಮ ಕೃಷಿ ಬಗ್ಗೆ ಎಲ್ಲ ಆಗುಗಳನ್ನೆಲ್ಲ ನೀವು ಕೇಳಿದ್ರಿ, ನಾವು ಹೇಳಿದ್ವಿ. ಆಮೇಲೆ ಕೃಷಿಯಲ್ಲೇ ನಾವು ಮುಂದೆ ಬಂದಿದ್ದು, ಹಾಗಾಗಿ ಸಂತೋಷ ಅನಿಸ್ತಿದೆ ಸಂದರ್ಶನ.
ಧನ್ಯವಾದ ಮಹೇಂದ್ರಣ್ಣ.
ಧನ್ಯವಾದ ಸರಿ.
ವೀಕ್ಷಕರೇ, ಮಹೇಂದ್ರಣ್ಣ ಮತ್ತು ಅವರ ಕುಟುಂಬದ ಮನದಾಳದ ಮಾತು ತಾವು ಕೇಳಿದ್ರಿ. ಹೀಗೆ ನಮ್ಮ ವಿಡಿಯೋಗಳು ತಾವು ನೋಡ್ತಾ ಇರಿ, ಸಹಕರಿಸ್ತಾ ಇರಿ. ನಮ್ಮ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿ ವಿವರ ಹಂಚಿಕೊಳ್ಳಲು ನಮ್ಮ ಫೇಸ್ಬುಕ್, ಯೂಟ್ಯೂಬ್ ಚಾನೆಲ್ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮ ಈ ಪಯಣದ ಜೊತೆಗೆ ನಿಮ್ಮ ಸಹಕಾರ ಕೋರುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.